ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಭಾರತದ ಇತಿಹಾಸ ಸಂಚಿಕೆ ಐದು. ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಉತ್ತರ ಭಾರತದ ಕೊಡುಗೆ ಅಪಾರವಾಗಿದೆ. ಗಂಗಾ, ಯಮುನಾ, ಸಿಂಧು ನದಿಗಳು ಈ ಪ್ರದೇಶಗಳನ್ನ ಫಲವತ್ತಾಗಿಸಿ ಆರ್ಥಿಕ ಔನ್ನತ್ಯವನ್ನು ಸಾಧಿಸಿ ಇವರಿಗೆ ಶಿಕ್ಷಣ, ಸಾಹಿತ್ಯ, ಕಲೆ ಮುಂತಾದವುಗಳನ್ನ ಪೋಷಿಸಲು ಅವಕಾಶವನ್ನ ಒದಗಿಸಿತು. ಈ ಪ್ರದೇಶದಲ್ಲಿ ವೇದಗಳು, ಪುರಾಣಗಳು, ಮಹಾಕಾವ್ಯಗಳ ಸಂಸ್ಕೃತಿಗಳು ರಚಿಸಲ್ಪಟ್ಟಿತು. ಕೌಟಿಲ್ಯ, ಪಾಣಿನಿ, ಕಾಮಾಂಡಕ, ಕಾಳಿದಾಸ, ಬಾಣಭಟ್ಟ, ಆರ್ಯಭಟ್ಟ, ವರಾಹ ಮಿಹಿರ ಮುಂತಾದ ಮಹಾಪಂಡಿತರಿಗೆ ಸಾಹಿತ್ಯದ ವಿವಿಧ ಕ್ಷೇತ್ರಗಳಲ್ಲಿ ಕೃಷಿ ಮಾಡಲು ಇಲ್ಲಿನ ಭೌಗೋಳಿಕ ಪರಿಸರವು ಮೂಲ ಕಾರಣವಾಗಿತ್ತು. ಗಾಂಧಾರ ಶಿಲ್ಪಕಲೆ ಬೆಳೆದದ್ದು ಕೂಡ ಈ ನೆಲದಲ್ಲೇ. ನಳಂದ, ತಕ್ಷಶಿಲಾ, ವಿಕ್ರಮಶೀಲ, ಉಜ್ಜಯಾನಿ, ಕಾಶಿ ಮುಂತಾದ ವಿದ್ಯಾಕೇಂದ್ರಗಳ ಬೆಳವಣಿಗೆಗೆ ಇಲ್ಲಿನ ಭೌಗೋಳಿಕ ಪರಿಸರವು ಬಹುಮಟ್ಟದ ಕಾರಣವಾಗಿದೆ. ದಕ್ಷಿಣ ಭಾರತವು ಭೌಗೋಳಿಕ ಪರಿಸರದಿಂದಾಗಿ ಉತ್ತರ ಭಾರತಕ್ಕಿಂತ ಸುರಕ್ಷಿತವಾದ ಜೀವನವನ್ನು ನಡೆಸಲು ಯೋಗ್ಯವಾಯಿತು. ಉತ್ತರ ಭಾರತವು ವಿದೇಶರ ಆಕ್ರಮಣಕ್ಕೆ ತುತ್ತಾದಾಗ ದಕ್ಷಿಣ ಭಾರತವು ವಿಂಧ್ಯ ಪರ್ವತದಿಂದಾಗಿ ವಿದೇಶಿಯರ ಆಕ್ರಮಣಕ್ಕೆ ಬಲಿಯಾಗದೆ ಸುರಕ್ಷಿತವಾಗಿತ್ತು. ಭಾರತದಲ್ಲಿರುವಂತಹ ಸರ್ವಧರ್ಮಗಳ ರಕ್ಷಣೆಗೆ ವಿಜಯನಗರ ಸಾಮ್ರಾಜ್ಯವು ತಲೆ ಎತ್ತಿತು. ಶಿವಾಜಿಯು ಮಹಾರಾಷ್ಟ್ರದ ಸ್ವರಾಜ್ಯ ಸ್ಥಾಪನೆಗೆ ಅಲ್ಲಿನ ಭೌಗೋಳಿಕ ಪರಿಸರವು ಮುಖ್ಯ ಕಾರಣವಾಗಿತ್ತು. ಪೂರ್ವ ಮತ್ತು ಪಶ್ಚಿಮದ ವಿಶಾಲವಾದ ಕರಾವಳಿ ಪ್ರದೇಶದಿಂದಾಗಿ ಭಾರತವು ವಿದೇಶಗಳೊಂದಿಗೆ ಸಾಗರೋತ್ತರ ವ್ಯಾಪಾರವನ್ನು ವೃದ್ಧಿಸಲು ಸಾಧ್ಯವಾಯಿತು. ಚೋಳ ಅರಸರು ವಿಜಯ ಸಾಮ್ರಾಜ್ಯದ ಮೇಲೆ ವಿಜಯ ಸಾಧಿಸಿದರು. ಕಾಲಾಂತರದಿಂದ ಭಾರತದಲ್ಲಿ ವಿವಿಧ ಧರ್ಮ, ಜನಾಂಗ, ಪರಂಪರೆಗೆ ಸೇರಿದಂತ ಎಲ್ಲರೂ ಕೂಡ ಒಂದೆಡೆಗೆ ನೆಲೆಸಿ ಸಹಕಾರದ ಬೆಳವಣಿಗೆಯನ್ನು ಉಂಟು ಮಾಡಲು ಭಾರತದ ಭೌಗೋಳಿಕ ಪರಿಸರವು ದಿಕ್ಸೂಚಿಯಾಗಿದೆ. ಗಡಿ ರಾಷ್ಟ್ರಗಳು ಉತ್ತರದಲ್ಲಿ ಚೀನಾ, ಭೂತಾನ್, ನೇಪಾಳ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ, ಪಶ್ಚಿಮದಲ್ಲಿ ಪಾಕಿಸ್ತಾನ, ವಾಯುವ್ಯದಲ್ಲಿ ಅಫಘಾನಿಸ್ತಾನ, ಪೂರ್ವದಲ್ಲಿ ಮ್ಯಾನ್ಮಾರ್ ಮತ್ತು ಬಾಂಗ್ಲಾದೇಶ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ಪೂರ್ವದಲ್ಲಿ ಬಂಗಾಳದ ಉಪಸಾಗರ ಮತ್ತು ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರಗಳಿವೆ. ಭಾರತವು ಪ್ರಾಚೀನ ಕಾಲದಿಂದಲೂ ಮಾನವನ ನೆಲೆಯಾಗಿತ್ತು. ಪ್ರಾಗೈತಿಹಾಸಿಕ ಕಾಲದಲ್ಲಿ ವಿಭಿನ್ನ ಶರೀರದ ಲಕ್ಷಣಗಳನ್ನು ಕೊಂಡಂತ ಜನಾಂಗವು ಭಾರತದ ಹಲವಾರು ಭಾಗದಲ್ಲಿ ನೆಲೆಸಿದರು. ಪ್ರಸ್ತುತ ಭಾರತದ ಜನಾಂಗವು ಮಿಶ್ರ ರೂಪದ್ದಾಗಿದೆ. ಸಾವಿರದ ಒಂಬೈನೂರ ಒಂದರಲ್ಲಿ ಸರ್ ಹರ್ಬರ್ಟ್ ರಿಸ್ಲೆ ಅವರು ಭಾರತದ ಜನಾಂಗದ ಸ್ವರೂಪದ ಸಮೀಕ್ಷೆ ಮಾಡಿ ಏಳು ಜನಾಂಗೀಯ ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ಮೊದಲಿಗೆ ದ್ರಾವಿಡನ್, ಎರಡನೇದು ಇಂಡೋ ಆರ್ಯನ್, ಮೂರು ಟರ್ಕೋ ಇರಾನಿಯನ್, ನಾಲ್ಕು ಸೈಥೋ ದ್ರಾವಿಡನ್, ಆರ್ಯೋ ದ್ರಾವಿಡನ್, ಆರು ಮಂಗೋಲೋಯಾಡ್, ಏಳು ಮಂಗೋಲೋ ದ್ರಾವಿಡನ್. ಇವಿಷ್ಟು ಭಾರತದ ಜನಾಂಗದ ಸ್ವರೂಪಗಳಾಗಿವೆ. ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಡಾಕ್ಟರ್ ಬಿ ಎಸ್ ಗುಹಾ ಅವರು ಭಾರತದ ಮಾನವ ಜನಾಂಗ ಸಮೀಕ್ಷೆಯ ನಿರ್ದೇಶಕರು ಪ್ರಾಚೀನ ಕಾಲದಲ್ಲಿ ಭಾರತಕ್ಕೆ ವಲಸೆ ಬಂದ ಆರು ಜನಾಂಗಗಳನ್ನ ಗುರುತಿಸಿದ್ದಾರೆ. ಒಂದು ನೀಗ್ರೋಟ್ ಜನಾಂಗ, ಇವರು ಆಫ್ರಿಕಾ ಖಂಡದ ಮೂಲದವರು. ಭಾರತಕ್ಕೆ ವಲಸೆ ಬಂದ ಪ್ರಥಮ ಜನಾಂಗ ಇವರದ್ದೇ ಆಗಿದೆ. ದಕ್ಷಿಣ ಭಾರತದ ಕೆಲವು ಗಿರಿಜನರು ಈ ಜನಾಂಗಕ್ಕೆ ಸೇರಿದವರಾಗಿದ್ದಾರೆ. ಅಂಡಮಾನ್ ದ್ವೀಪಗಳಲ್ಲೂ ಈ ಜನಾಂಗಕ್ಕೆ ಸೇರಿದ ಜನರಿದ್ದಾರೆ. ಎರಡು, ಪ್ರೋಟೋ ಅಸ್ಟ್ರೋಲಾಯ್ಡರು. ಈ ಜನಾಂಗದವರು ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ನೆಲೆಸಿದರು. ಇವರು ಭಾರತದಲ್ಲಿ ಪ್ರಾಗೈತಿಹಾಸಿಕ ನಾಗರಿಕತೆಗೆ ಅಡಿಪಾಯವನ್ನು ಹಾಕಿದವರು. ಇವರನ್ನು ಆಸ್ಟಿಕರು ಎಂದು ಕೂಡ ಕರೆಯಲಾಗಿದೆ. ಇನ್ನಷ್ಟು ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನ ಪೂರ್ತಿ ನೋಡುವಂತ ಸಮಸ್ತ ಕನ್ನಡಿಗರಿಗೆ ಧನ್ಯವಾದವನ್ನು ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂತಹ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನ ನೋಡೋಣ. ನಮಸ್ಕಾರ ಸ್ನೇಹಿತರೆ.